ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಗೂಟಗೋಡಿಯಲ್ಲಿರುವ ಜಾನಪದ ವಿಶ್ವವಿದ್ಯಾಲಯದ ಎಂಟು ಮತ್ತು ಒಂಬತ್ತನೇ ಘಟಿಕೋತ್ಸವ ಇಂದು ನಡೆಯಿತು. ಆಂಧ್ರಪ್ರದೇಶದ ಕೇಂದ್ರೀಯ ಬುಡಕಟ್ಟು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಟಿವಿ ಕಟ್ಟಿಮನಿ, ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್, ಜಾನಪದ ವಿಶ್ವವಿದ್ಯಾಲಯದ ಕುಲಪತಿ ಡಾ ಟಿಎಂ ಭಾಸ್ಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಎಂಟನೇ ಘಟಿಕೋತ್ಸವದಲ್ಲಿ ಒಂದು ಪಿಎಚ್ಡಿ, ಮೂರು ಚಿನ್ನದ ಪದಕ, ಹದಿಮೂರು ಪ್ರಥಮ ಸ್ಥಾನ ಸೇರಿದಂತೆ ಇನ್ನೂರ ಹದಿನಾರು ವಿದ್ಯಾರ್ಥಿಗಳಿಗೆ ಹಾಗೂ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಒಂಬತ್ತನೇ ಘಟಿಕೋತ್ಸವದಲ್ಲಿ ಮೂರು ಪಿಎಚ್ಡಿ, ಹನ್ನೊಂದು ಚಿನ್ನದ ಪದಕ, ಹದಿನಾಲ್ಕು ಪ್ರಥಮ ಶ್ರೇಣಿ ಸೇರಿದಂತೆ ಇನ್ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಜಾನಪದ ವೈದ್ಯ ಡಾಕ್ಟರ್ ಹನುಮಂತಪ್ಪ ಗೋವಿಂದಪ್ಪ, ಜಾನಪದ ಸಾಹಿತಿ ಡಾಕ್ಟರ್ ಶಾಂತಿ ನಾಯಕ, ರಾಮನಗರದ ಹಾಸನ ರಘು, ಬೆಂಗಳೂರಿನ ಡಾಕ್ಟರ್ ಜ್ಯೋತಿರ್ಲಿಂಗ ಚಂದ್ರಮ ಹೂನಕಟ್ಟಿ, ಪುರಾಣ ಕಾವ್ಯ ಭಾರತೀಯ ಪರಂಪರೆಯ ವಿಮರ್ಶಕ ಡಾಕ್ಟರ್ ಎಸ್ಪಿ ಶರ್ಮಾ, ಜನಪದ ವಿದ್ವಾಂಸ ಸಿದ್ದರಾಮ ಹೊನ್ನಲ್ ಅವರಿಗೆ
ಮಹನೀಯರು, ಅವರನ್ನು ನಾವು ಇವತ್ತು ದಾಂತವೆತ್ತ ಸಮ ಕುಲಾಧಿಪತಿಗಳ ಸಮ್ಮುಖದಲ್ಲಿ.
ಯಾಕೆ ಮಾತನ್ನ ಹೇಳ್ತೀನಿ ಅಂದ್ರೆ, ಎಮ್ಮೆ ಕಾಯ್ದು, ಆಕಳ ಕಾಯ್ದು, ಕುರಿ ಕಾಯ್ದು ಈ ನಮ್ಮ ಹೊಸ ವಿದ್ಯೆ ಅದು ಬಹಳ ಸಣ್ಣದು ಅನ್ನೋ ಮಾತನ್ನ ನಮ್ಗೆಲ್ಲ ಮನದಟ್ಟು ಮಾಡಿ.
ಗೌರವ ಡಾಕ್ಟರೇಟ್ಗಳನ್ನು ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಟಿವಿ ಕಟ್ಟಿಮನಿ ಶತಮಾನಗಳಿಂದ ಉಳಿದುಕೊಂಡು ಬಂದಿರುವ ಆಚರಣೆಗಳು, ಪದ್ಧತಿ, ನಂಬಿಕೆಯ ವ್ಯವಸ್ಥೆಗಳನ್ನು ಮುಂದಿನ ತಿಳುವಳಿಕೆಗಾಗಿ ಸಂರಕ್ಷಣೆ ಮಾಡುವ ಅಗತ್ಯವಿದೆ.
ಯಾರಾದ್ರೂ ಕೇಳಿದ್ರೆ ಕಟ್ಟಿಮನಿ ನಿಮ್ಮಪ್ಪ ನಿಮ್ಮವ್ವ ಏನು ಓದ್ತಿದ್ರಿ ಅಂದ್ರೆ ನಾವ್ ಹೇಳ್ತೀವಿ, ಅವ್ರಿಗೆ ಏನು ಓದ್ತಿದ್ದಿಲ್ರಿ ಅಥವಾ ಏನಾರ ಒಂದ್ ಸುಳ್ಳು ಹೇಳ್ತೀವಿ.
ಹಿರಿಯರು ನಮಗಾಗಿ ಇದನ್ನು ಉಳಿಸಿಕೊಂಡು ಬಂದಿದ್ದಾರೆ. ಮೌಖಿಕ ಪರಂಪರೆಯ ಜಾನಪದದಲ್ಲಿ ಒಗಟುಗಳು, ಕಥೆಗಳು, ಶ್ರವಣಗಾಥೆಗಳು ನಮ್ಮ ಸಂಪತ್ತಾಗಿವೆ ಎಂದರು.
ಅವರು ಕೃಷಿ ಕೂಲಿಕರಾಗಿದ್ರು ಅಂತ ಹೆಮ್ಮೆಯಿಂದ ಹೇಳುವ ಧೈರ್ಯವನ್ನ ಈ ವಿಶ್ವವಿದ್ಯಾಲಯ ನಿಮಗೆ ನಮಗೆ ಕೊಡುತ್ತೆ. ಈ ಜಾನಪದ ಸಂಸ್ಕೃತಿ ಜೀವನದ ಸಂಪೂರ್ಣತೆಯನ್ನು ಪ್ರತಿಬಿಂಬಿಸುತ್ತದೆ.
ಅಳವಡಿಸ್ಕೊಳ್ತಾ ಇರ್ತಕ್ಕಂಥದ್ದನ್ನೆಲ್ಲ ನಾವು ನೋಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದು.
ಡಾಕ್ಟರ್ ಎಂಸಿ ಸುಧಾಕರ್ ಗ್ರಾಮೀಣ ಬದುಕಿನೊಂದಿಗೆ ಒಗ್ಗಿಕೊಂಡಿರುವ ಕಲೆ, ಕ್ರೀಡೆ, ಹಾಡು, ಕರಕುಶಲ ಸೇರಿದಂತೆ ಹಲವಾರು ಸಂಪ್ರದಾಯಗಳು ಅಧ್ಯಯನಕ್ಕೆ ವಿಸ್ತೃತ ನೆಲೆ ಒದಗಿಸಿವೆ.
ಬಹುಶಃ ಬಹಳ ಆಲೋಚನೆ ಮಾಡಿ ಅರ್ಥಪೂರ್ಣವಾಗಿ ಈ ಜನಪದ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ಏನು ಕಲೆ ಸಂಸ್ಕೃತಿಯನ್ನ ಇವತ್ತಿನ ಕಾಲದ ಪಾಶ್ಚಾತ್ಯ ಸಂಸ್ಕೃತಿಯ ಒಂದು ಬೆಳವಣಿಗೆ ಮತ್ತು ಆಕರ್ಷಣೆ ಏನಿದೆ, ಅದರಿಂದ ನಮ್ಮ ಪೀಳಿಗೆ, ಯುವ ಪೀಳಿಗೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಕೆಲಸ ಕೂಡ ಇವತ್ತು ಜನಪದ ವಿಶ್ವವಿದ್ಯಾಲಯದಿಂದ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಜಾನಪದದಲ್ಲಿ ಉನ್ನತ ಶಿಕ್ಷಣ ಹಾಗೂ ಸಂಶೋಧನೆಗೆ ಅವಕಾಶ ಕಲ್ಪಿಸುವುದು ವಿಶ್ವವಿದ್ಯಾಲಯದ ಉದ್ದೇಶವಾಗಿದೆ ಎಂದರು.
ಇಷ್ಟವಿದೆ. ಆದ್ದರಿಂದ ನಮ್ಮ ತಂದೆ ತಾಯಿಗಳು ಈ ನಿನಗೆ ಯಾವುದು ಯಾವುದೇ ರೀತಿಯಾಗಿ ಇಷ್ಟವಿದೆಯೋ ಅದರಲ್ಲಿ ನೀನು ಓದು, ಮುಂದೆ ಮುಂದೆ ಹೋಗು,
ದೂರದರ್ಶನದೊಂದಿಗೆ ಶಶಿಕುಮಾರ್ ಹೊಸಮನಿ, ಜಾನಪದ ವಿಜ್ಞಾನ ವಿಭಾಗದಲ್ಲಿ ಚಿನ್ನದ ಪದಕ ವಿಜೇತನಾಗಿದ್ದು, ಬೋಧಕರು, ಪೋಷಕರ ಪ್ರೋತ್ಸಾಹದಿಂದ ಈ ಸಾಧನೆ ಸಾಧ್ಯವಾಯಿತು ಎಂದರು.
ನಾವು ನಿಮಗೆ ಯಾವಾಗಲೂ ಸದಾ ನಿಮ್ಮ ಹಿಂದೆ ಇರುತ್ತೇವೆ ಅಂತ ಹೇಳಿ ಪ್ರೋತ್ಸಾಹ ನೀಡಿ, ಅದಕ್ಕೆ ಇಂದಿಗೆ ಇವತ್ತು ನಾನು ಈ ಈ ಸಾಧನೆಯನ್ನು ಮಾಡಲು ಅವಕಾಶ ಅವಕಾಶವಾಯಿತು.
ಕನ್ನಡ ಮತ್ತು ಜನಪದ ವಿಭಾಗದಲ್ಲಿ ಪದಕ ಗಳಿಸಿದ ವಸಂತ ಭಜಂತ್ರಿ, ಗ್ರಾಮೀಣ ಹಿನ್ನೆಲೆಯ ತಮಗೆ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಜ್ಞಾನದ ಹಸಿವು ನೀಗಿಸಿಕೊಳ್ಳಲು ವೇದಿಕೆ ಒದಗಿಸಿತು ಎಂದು ಅಭಿಪ್ರಾಯಪಟ್ಟರು.
ಈ ದಿನ ಬಹಳ ಸಂತೋಷ ಕೊಟ್ಟಿದೆ. ಯಾಕಂದ್ರೆ ನನ್ನ ತಂದೆ ತಾಯಿ ಕೂಡ ಕೃಷಿ ಕೂಲಿ ಕಾರ್ಮಿಕರಾಗಿರೋದ್ರಿಂದ ಅವರು ಇವತ್ತಿನ ದಿನ ತಾಯಿಗೆ ಹಾಗೂ ನನಗೆ ಬೋಧನೆ ಮಾಡಿರ್ತಕ್ಕಂಥ ನನ್ನ ಪ್ರಾಧ್ಯಾಪಕರುಗಳಿಗೆ, ಅದ್ರ ಜೊತೆಗೆ ನನ್ನ ಸ್ನೇಹಿತನಾಗಿರ್ತಕ್ಕಂಥ ಕೆಲ ಸಂದರ್ಭದಲ್ಲಿ ಅವ್ರು ನನಗೆ ಸಹಾಯಕ್ಕೆ ನಿಂತರು. ಅವರು ನನಗೆ ಇವತ್ತು ಎರಡೂ ಮೆಡಲನ್ನು ಅವರಿಗೆ ಅರ್ಪಿಸಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಸಮಾಜಶಾಸ್ತ್ರ ವಿಭಾಗದಲ್ಲಿ ಎರಡು ಚಿನ್ನದ ಪದಕ ಗಳಿಸಿದ ಈರಪ್ಪ ಲಮಾಣಿ, ಕೃಷಿ ಕುಟುಂಬದ ಹಿನ್ನೆಲೆಯ ತಮಗೆ ಸಮಾಜ ವಿಜ್ಞಾನದ ಕುರಿತು ಇದ್ದ ಆಸಕ್ತಿ ಬೋಧಕರ ಪ್ರೋತ್ಸಾಹದಿಂದ ಈಡೇರಿತು ಎಂದರು.
ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯಕ್ಕೆ ಕಳಿಸಿ ಓದಲಿಕ್ಕೆ ತುಂಬ ನನಗೆ ನೆರವನ್ನು, ಹಣಕಾಸಿನ ಕಲೆಯನ್ನು ಚೆನ್ನಾಗಿ ಕಲಿಬೇಕು, ಮುಂದೆ ಬರ್ಬೇಕಂತ ಹೇಳಿ ತುಂಬ ಆಸೆಪಟ್ಟು ಕಲಿಸಿ ಕಲಿಸಿದ್ರು ಕಲಿಸಿರುವುದರಿಂದ ನಾನು ಎರಡು ಈಗ ಬಂಗಾರದ ಪದಕಗಳನ್ನು ಅವರಿಗೆ ನನ್ನ.